ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ಗಮನಿಸ್ಬೋದು. ಬಂಧುಗಳೇ, ವಿಶೇಷ ಚೇತನರ ಈ ಒಂದು ಚಾನಲ್ ರಾಜ್ಯದಲ್ಲಿ ಏಕೈಕ ಅಂಗವಿಕಲರ ವರದಿಗಳನ್ನು ಮಾತ್ರ ಪ್ರಸಾರ ಮಾಡ್ತಕ್ಕಂಥ ಏಕೈಕ ಚಾನಲ್ ಇದಾಗಿದ್ದು, ಈ ಚಾನಲ್ನಲ್ಲಿ ಪ್ರಸಾರ ಮಾಡಿರುವಂಥ ವರದಿಗಳನ್ನು ಗಮನಿಸಿದ ಅನೇಕ ವಿಶೇಷಚೇತನರು ಅನೇಕ ವಿಚಾರಗಳನ್ನು ತಿಳಿದುಕೊಳ್ಳಲು ಮತ್ತು ಈ ಚಾನಲ್ ಪ್ರಸಾರ ಮಾಡಿದ ನಂತರ ಅನೇಕ ಕೆಲಸ ಕಾರ್ಯಗಳಾಗಿರುವುದನ್ನು ತಾವು ಗಮನಿಸ್ಬೋದು. ಹಾಗಂತೇಳಿ ಇವತ್ತೊಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಬಂಧುಗಳೇ, ವಿಶೇಷ ಚೇತನರಿಗೆ ಸಮಸ್ಯೆ ಆಗಿರುವಂಥ ಒಂದು ವರದಿಯನ್ನು ಇವತ್ತು ಬೆಳಿಗ್ಗೆ ಪ್ರಸಾರ ಮಾಡಿರುವ ವರದಿಗೆ ಇಲಾಖೆ ಅಧಿಕಾರಿಗಳು ಸ್ಪಂದಿಸಿ ಅಲ್ಲಿ ಆಗಿರುವ ಸಮಸ್ಯೆಯನ್ನು ಪರಿಹರಿಸಿ ವಿಶೇಷ ಚೇತನರಿಗೆ ಮತ್ತು ಸಾರ್ವಜನಿಕರಿಗೆ ಮತ್ತು ಮಹಿಳೆಯರಿಗೆ ಅನುಕೂಲ ಮಾಡಿಕೊಟ್ಟಿರುವಂಥ ಒಂದು ಫಲಪ್ರದ ವರದಿ, ಫಲಪ್ರದ ಸಕ್ಸಸ್, ಯಶಸ್ವಿಯನ್ನು ನಮ್ಮ ಚಾನಲ್ಲಿಗೆ ಆಗಿರುವ ಬಗ್ಗೆ, ಅಂದ್ರೆ ನಮ್ಮ ಚಾನಲ್ನಲ್ಲಿ ಪ್ರಸಾರ ಮಾಡಿದ ತಕ್ಷಣ ಅಧಿಕಾರಿಗಳು ಸ್ಪಂದಿಸಿರುವ ಕಾರಣ ಸ್ಪಂದಿಸಿದ ಅಧಿಕಾರಿಗಳಿಗೂ ಮತ್ತು ಇಲಾಖೆಯ ಮೇಲ್ಮಟ್ಟದ ಅಧಿಕಾರಿಗಳಿಗೂ ಮತ್ತು ರಾಜ್ಯ ಸರ್ಕಾರದ ಮಾನ್ಯ ಸಚಿವರಿಗೂ ಮತ್ತು ಈ ಮೊದಲು ಹೇಳಿದಂತೆ ಬೆಂಗಳೂರು ಉಸ್ತುವಾರಿ ಸಚಿವರು ಮತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳು DK Shivakumar ಸಾಹೇಬ್ರವರಿಗೆ ನಾವು ತಮ್ಮಲ್ಲಿ ಮನವಿ ಮಾಡಿಕೊಂಡಿದ್ದೆವು. ತಮ್ಮ ಮನವಿಗೆ ಇಲಾಖೆ ಅಧಿಕಾರಿಗಳು ನೋಡಿದ ತಕ್ಷಣ ಅಲ್ಲಿರ್ತಕ್ಕಂಥ ಸಮಸ್ಯೆಯನ್ನು ತಕ್ಷಣದಿಂದ ಬಗೆಹರಿಸಿ ಆಗಿರುವ ಸಮಸ್ಯೆಗಳಿಗೆ ಪರಿಹಾರ ಒದಗಿಸಿಕೊಟ್ಟು ಎಲ್ಲ ಸಾರ್ವಜನಿಕರಿಗೂ ಮತ್ತು ವಿಶೇಷ ಚೇತನರಿಗೂ ಶೌಚಾಲಯದ ವ್ಯವಸ್ಥೆ ಮತ್ತು ಅಲ್ಲಿ ನೀರಿನ ವ್ಯವಸ್ಥೆಯನ್ನು ಮಾಡಿರುವ ವರದಿ ಅದು ಫಲಶ್ರುತಿಯಾಗಿರೋದ್ರಿಂದ ನಮ್ಮ ಸಾಮಾಜಿಕ ಕಾರ್ಯಕರ್ತರು, ಅಂದರೆ ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರಾಗಿ ಏನು ಸೇವೆ ಮಾಡ್ತಾಯಿದ್ದಾರೆ ಪಿ ಯೇಸುನಾಥನವರು ನಮ್ಮ ಜೊತೆಗೆ ಈ ಫಲಸ್ಫೂರ್ತಿಯಾದಂಥ ವರದಿಯನ್ನು ಹಂಚಿಕೊಂಡು ಪ್ರಸಾರ ಮಾಡಿ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುವ ಮತ್ತು thanks ಹೇಳುವ ಕೃತಜ್ಞತೆಯನ್ನು ಹೇಳೋದ್ರ ಜೊತೆಗೆ ರಾಜ್ಯದ ಜನತೆಗೆ ತಾವು ಹೇಳಿಕೊಂಡ ಸಮಸ್ಯೆಗಳಿಗೆ ಯೂಟ್ಯೂಬ್ ಚಾನಲ್ನಲ್ಲಿ ಏನೋ ಸ್ವಲ್ಪ ಮಟ್ಟಿಗೆ ಅದರಿಂದ ಉಪಯೋಗ ಆಗ್ಬೋದು ಅಂತಕ್ಕಂಥ ಒಂದು ಸಂದೇಶವನ್ನು ನಾವು ಸಾರೋಣ. ಮತ್ತು ಎಲ್ಲೇ ನಮಗೆ ಅನ್ಯಾಯ ಆದಾಗೂ ನಾವು ಪ್ರಶ್ನೆ ಮಾಡ್ತಕ್ಕಂಥ ಧೈರ್ಯ ಮಾಡಬೇಕು. ಅಲ್ಲಿ ಇರ್ತಕ್ಕಂಥ ಸಮಸ್ಯೆಗೆ ಪರಿಹಾರ ಹುಡುಕುವಂಥ ಪ್ರಯತ್ನ ಮಾಡಿದರೆ ಮಾತ್ರ ಇಲಾಖೆ ಅಧಿಕಾರಿಗಳು ಸಹಿತ ಸ್ಪಂದಿಸ್ತಾರೆ ಮತ್ತು ಸರ್ಕಾರದ ಜನಪ್ರತಿನಿಧಿಗಳು ಸ್ಪಂದಿಸ್ತಾರೆ ಸರ್ ಅಂಥೇಳಿ ಈ ಒಂದು ವರದಿಯನ್ನು ಪ್ರಸಾರ ಮಾಡೋದಕ್ಕೆ ಹೇಳಿದ ಕಾರಣ ತಮಗೆ ಈ ವರದಿ ಅಂದ್ರೆ ಫಲಶ್ರುತಿ ವರದಿಯನ್ನು ಹಂಚಿಕೊಳ್ಳುವುದರ ಮೂಲಕ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗವು ಸಹಿತ ರಾಜ್ಯ ಸರ್ಕಾರಕ್ಕೆ ಮತ್ತು ಇಲಾಖೆ ಅಧಿಕಾರಿಗಳಿಗೆ ಹೃತ್ಪೂರ್ವಕ ಕೃತಜ್ಞತೆ ಸಲ್ಲಿಸಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ. ಈ ದಿನ ಬೆಳಿಗ್ಗೆ ಶೌಚಾಲಯ ನೀರಿಲ್ಲದೆ ಬಂದಾಗಿತ್ತು. ಅದ್ರ ಪರವಾಗಿ ನಮ್ಮ ಅಂತರಂಗ ಯೂಟ್ಯೂಬ್ ಚಾನಲ್ ಅವರು ವರದಿ ಮಾಡಿದ್ರು. ಆ ವರದಿಯ ಮೇರೆಗೆ ಈಗ ಶೌಚಾಲಯ ಓಪನ್ ಇದೆ. ನಾನು ಬಂದು ನೋಡಿದ್ದೀನಿ, ಅವ್ರು ಕೂಡ ಹೇಳಿದ್ರು ಓಪನ್ ಮಾಡಿದ್ದೀವಿ, ನೀರೆಲ್ಲ ಬಿಟ್ಟಿದ್ದೀವಿ ಅಂತಿದ್ದೀರಿ. ಯಾವತ್ತೂ ಕೂಡ ಪ್ರಶ್ನೆ ಮಾಡಬೇಕು ಅಂತ ನಾವು ಹೇಳ್ತೀವಿ, ಸಂವಿಧಾನಾತ್ಮಕವಾಗಿ ಪ್ರಶ್ನೆ ಮಾಡಬೇಕು. ನೀರು ಬರ್ತಾ ಇದೆ, ನಾನು ಓಪನ್ ಮಾಡಿ ತೋರಿಸ್ತೀನಿ ಬೇಕಾದ್ರೆ ನಿಮಗೆ. ಎಷ್ಟು ಗಂಟೆಗೆ ಓಪನ್ ಮಾಡಿದ್ರಿ ನೀವು?
4 ಗಂಟೆ.
ಇಲ್ಲ, ಈಗ ನೀರಿರ್ಲಿಲ್ವಲ್ಲ, ಪಾನಿ ಬರ್ಲಿಲ್ವಲ್ಲ.
8 ಬರೆ.
8:30ಗೆ ಬೆಳಿಗ್ಗೆ ನೀರಿರ್ಲಿಲ್ಲ.
ಇಲ್ಲ, 4 ಗಂಟೆ ಓಪನ್ ಮಾಡಿದ್ದೀನಿ, ನೀರಿಲ್ಲ.
ಹಾ
ನೀರು 8:30 ಬರ್ತಲ್ಲ ಓಪನ್ ಮಾಡಿದ್ದೀನಿ.
ಹಾ ಹಾ ಆಮೇಲೆ ನೀರು ಬಂದಿದೆ. ಓಕೆ. ನೋಡಿ, ಈಗ ಅವರೇ ಹೇಳಿದ್ದಾರೆ ಫಸ್ಟು 4 ಗಂಟೆಗೆ ಓಪನ್ ಮಾಡ್ತಾರಂತೆ. ನೀರಿಲ್ದೇನೆ ಅವರು ನಿಲ್ಸಿದ್ದಾರೆ. ಮತ್ತೆ ನಾವೆಲ್ಲ ಯೂಟ್ಯೂಬ್ ಚಾನಲ್ ವರದಿ ಆದ್ಮೇಲೆ ಅಧಿಕಾರಿಗಳು ಎಚ್ಚೆತ್ಕೊಂಡು ನೀರು ಹಾಕಿದ್ಮೇಲೆ ಅವರು 8:30ಗೆ ಓಪನ್ ಮಾಡಿದ್ದಾರೆ. ಅದರಿಂದ ನಮ್ಮ ವರದಿ ಕಟ್ಟ ಕಡೆಯವರೆಗೂ ನ್ಯಾಯಯುತವಾಗಿ ನಮಗೆ ನ್ಯಾಯ ಸಿಗ್ತದೆ. ಪ್ರತಿಯೊಬ್ಬರು ಸಂವಿಧಾನಾತ್ಮಕವಾಗಿ ಡಾಕ್ಟರ್ BR Ambedkar ಅವರು ಏನು ಹೇಳ್ತಾರೆ, ಪ್ರಶ್ನೆ ಮಾಡಿ ಅಂತ. ನಾವು ಪ್ರಶ್ನೆ ಮಾಡಿದ್ರೆ ಸಾಕು, ನಮಗೆ ನ್ಯಾಯ ಗ್ಯಾರಂಟಿ ಸಿಗ್ತದೆ. ಅದರಿಂದ ನಾನು ಅಂತರಂಗದ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಅವ್ರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ನಮ್ಮ ಕೆಲಸ ಆಗಿದೆ ನೋಡಿ. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ವರದಿ ಮಾಡಿದ್ರೆ ಮಾತ್ರ, ಇಲ್ಲಾಂದ್ರೆ ಇದು ಹಿಂಗೆ ಮುಚ್ಚೆ ಇರುತ್ತೆ. ಇದನ್ನ ಕೇಳೋರು ಮಲಗಿರ್ತಾರೆ ಅವ್ರು, ಭಾನುವಾರ ಅಲ್ಲ, ಅವ್ರ ಅಧಿಕಾರಿಗಳೆಲ್ಲ ಮಲಗಿರ್ತಾರೆ. ಈಗ ಮಲಗಿರ್ಬೇಕಾದ್ರೆ ಎಚ್ಚೆತ್ತಬೇಕು. ಹೆಂಗೆ ಎಚ್ಚೆತ್ಕೊಳ್ಳೋದು ಅವ್ರನ್ನ? ಈ ರೀತಿ ವರದಿ ಮಾಡಿದ್ರೆ ಅವ್ರಿಗೆ ಗೊತ್ತಾಗ್ತದೆ, ಇಲ್ಲ ಅಂದ್ರೆ ಪ್ರತಿಯೊಬ್ರು ಪ್ರಶ್ನೆ ಮಾಡೋಣ ಸಂವಿಧಾನಾತ್ಮಕವಾಗಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಧನ್ಯವಾದ, ಶುಭ ದಿನ.